ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ ನೂರ ನಲವತ್ತೇಳನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮಾನ್ಯ ಗುಂಡಪ್ಪನವರು ಏನು ಹೇಳ್ತಾ ಇದ್ದಾರೆ ಬನ್ನಿ ಕೇಳೋಣ. ನಂಟು ತಂಟೆಗಳ ಗಂಟಿ ಬ್ರಹ್ಮ ಭಂಡಾರ, ನಂಟು ತಂಟೆಗಳ ಗಂಟು ಈ ಬ್ರಹ್ಮ ಭಂಡಾರ. ಅಂಟಿಲ್ಲವೆನಗಿದರೊಳೆನ್ನದಿರೆಂದೆಂದುಂ ಅಂಟಿಲ್ಲ ಎನಗೆ ಇದರೊಳು ಎನ್ನದಿರು ಅದು ಎಂದುಂ. ಒಂಟಿ ನೀನೊಳ ಜಗಕ್ಕೆ ಭಂಟ ಹೊರ ಜಗಕ್ಕಾಗಿ, ಒಂಟಿ ನೀನು ಒಳ ಜಗಕ್ಕೆ ಭಂಟ ಹೊರ ಜಗಕ್ಕಾಗಿ. ಒಂಟಿಸಿಕೋ ಜೀವನವ ಮಂಕುತಿಮ್ಮ. ಪರಮಾತ್ಮ ಸೃಷ್ಟಿ ಮಾಡಿದ ಈ ಜಗತ್ತಿನಲ್ಲಿ ಸಂಬಂಧಗಳು, ಅನುಬಂಧಗಳು, ಇವುಗಳಿಂದ ಆಗುವ ಜಗಳಗಳು, ಈ ರೀತಿಯ ಸಂಬಂಧದ ಗಂಟುಗಳು ಸಾಕಷ್ಟು ಇದ್ದಾವೆ. ಇವುಗಳಲ್ಲಿ ನನ್ನ ಪಾತ್ರ ಏನೂ ಇಲ್ಲ, ಅದಕ್ಕೂ ನಂಗೂ ಯಾವತ್ತಿಗೂ ಯಾವ ಸಂಬಂಧವೂ ಇಲ್ಲ ಅಂತ ಮಾತ್ರ ಹೇಳಬೇಡ. ನಿನ್ನ ಒಳ ಜಗತ್ತಿಗೆ ನೀನು ಒಬ್ಬಂಟಿಗನಾದರೂ ಹೊರ ಪ್ರಪಂಚಕ್ಕೆ ನೀನು ಶಕ್ತಿವಂತನಾದ ಮನುಷ್ಯನಾಗಬೇಕು. ಅಂದುಕೊಂಡಂತೆ ಬಾಳುವುದಲ್ಲ, ಅದು ಸಾಧ್ಯವೂ ಇಲ್ಲ. ಈ ನಿನ್ನ ಜೀವನವನ್ನ ಹೊಂದಿಸಿಕೊಂಡು ಬಾಳೋದನ್ನ ಕಲಿ ಎನ್ನುವಂಥ ಮಾತನ್ನ ಮಾನ್ಯ ಗುಂಡಪ್ಪನವರು ಇಲ್ಲಿ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಈ ಪ್ರಪಂಚದ ಸೃಷ್ಟಿಯಲ್ಲಿ ಒಂದಕ್ಕೊಂದು ತಳುಕು ಹಾಕ್ಕೊಂಡೇ ಇದ್ದಾವೆ. ಯಾವುದೂ ಕೂಡ ಅಂಟಿಲ್ಲದಂತೆ ಸ್ವತಂತ್ರವಾಗಿ ಇಲ್ಲವೇ ಇಲ್ಲ. ನಾವುಗಳು ನಮ್ಮ ಇಚ್ಛೆ ಮತ್ತು ಪ್ರಮೇಯಗಳು ಇಲ್ಲದೆಯೇ ಎಲ್ಲದಕ್ಕೂ ನಂಟು ಹಾಕ್ಕೊಂಡಿರ್ತೇವೆ. ಆದೆಷ್ಟೋ ನಂಟುಗಳು ನಮ್ಮ ಅರಿವಿಗೆ ಬರೋದೇ ಇಲ್ಲ. ಕೆಲವರು ನೀವು ಏನಾದರೂ ಮಾಡ್ಕೊಳ್ಳಿ, ನಂಗೂ ಅದಕ್ಕೂ ಸಂಬಂಧವೇ ಇಲ್ಲ, ನಾನು ಮಾತ್ರ ಯಾವ ತಂಟೆಗೂ ಯಾರ ತಂಟೆಗೂ ಬರೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳೋ ಮಾತನ್ನ ನಾವು ಕೇಳಿರ್ತೇವೆ. ಆದರೆ ಇರುವ ಸಂಬಂಧ ಅವರನ್ನ ಮುಟ್ಟೋ ತನಕ ಅದು ಅವರಿಗೆ ಅರಿವೇ ಆಗಿರೋದಿಲ್ಲ ಅಷ್ಟೆ. ಈ ಸಂಬಂಧಗಳಲ್ಲಿ ಕೆಲವು ವೈಯಕ್ತಿಕ, ಕೆಲವು ಸಾಮೂಹಿಕ, ಇನ್ನೂ ಕೆಲವು ಸಾಮಾಜಿಕ, ಕೆಲವು ರಾಷ್ಟ್ರೀಯ. ಆದರೆ ಸಂಬಂಧ ಇಲ್ಲ ಅಂತ ಮಾತ್ರ ಹೇಳೋದಕ್ಕೆ ಆಗಲ್ಲ.
ನಮ್ಮ ಸಂಬಂಧಗಳು ಎಷ್ಟು ಗಟ್ಟಿ, ಎಷ್ಟು ಟೊಳ್ಳು ಅನ್ನೋದು ಆ ವಸ್ತು, ವ್ಯಕ್ತಿ ಅಥವಾ ವಿಷಯದ ಜೊತೆಗೆ ನಮ್ಮ ಸಂಬಂಧದ ತೀವ್ರತೆ ಮತ್ತು ಆಳದ ಮೇಲೆ ಆಧಾರಪಟ್ಟಿರುತ್ತೆ. ನಾವು ಬಹಳಷ್ಟು ಜನ ಸಂಸಾರದಲ್ಲಿ ಇದ್ದರೂ ಸನ್ಯಾಸಿಗಳ ಥರ ಇರುವವರನ್ನ ಕಂಡಿದ್ದೇವೆ. ಇನ್ನೂ ಹಲವಾರು ಜನ ಬೇರೆ ಯಾವ ವಿಷಯದ ಬಗ್ಗೆಯೂ ಯೋಚನೆ ಮಾಡದೆ ಕೇವಲ ಜಗತ್ತಿನಲ್ಲೇ ಮುಳುಗಿರುವವರನ್ನ ಕಾಣ್ತೇವೆ. ಇದು ಬಿಟ್ಟರೆ ಬೇರೆ ಎಲ್ಲವೇ ಇಲ್ಲ ಅಂತ ತಿಳ್ಕೊಂಡು ಈ ಜಗತ್ತಿಗೆ, ಈ ಜಗತ್ತಿನ ಎಲ್ಲದಕ್ಕೂ ಅಂಟಿಕೊಂಡಿರೋರು ಬೇಕಾದಷ್ಟು ಜನ ಸಿಗ್ತಾರೆ. ಇಲ್ಲೇ ಇದ್ದು ಎಲ್ಲ ಕೆಲಸಗಳಲ್ಲೂ ತಮ್ಮನ್ನು ತಾವು ತೊಡಗಿಸಿಕೊಂಡ್ರು ಯಾವುದಕ್ಕೂ ಅಂಟದೆ ಬದುಕೋರು ಕೂಡ ಇದ್ದಾರೆ. ನಾವು ಕೂಡ ಯಾವುದಕ್ಕೂ ಅಂಟದೆ ಬದುಕುವ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ.
ನಾ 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 ನಂಟು ತಂಟೆಗಳ ಗಂಟಿ ಬ್ರಹ್ಮ ಭಂಡಾರ, ನಂಟು ತಂಟೆಗಳ ಗಂಟಿ ಬ್ರಹ್ಮ ಭಂಡಾರ, ಅಂಟಿಲ್ಲ ಎನಗೆ ಇದರೊಳು ಎನ್ನದಿರು ಅದು ಎಂದು, ಅಂಟಿಲ್ಲ ಎನಗೆ ಇದರೊಳು ಎನ್ನದಿರು ಅದು ಎಂದು, ಒಂಟಿ ನೀನು ಒಳ ಜಗಕ್ಕೆ ಭಂಟ ನೀನು ಹೊರ ಜಗಕ್ಕಾಗಿ, ಒಂಟಿ ನೀನು ಒಳ ಜಗಕ್ಕೆ ಭಂಟ ನೀನು ಹೊರ ಜಗಕ್ಕಾಗಿ, ಒಂಟಿಸಿಕೋ ಜೀವನವ ಮಂಕುತಿಮ್ಮ, ಒಂಟಿಸಿಕೋ ಜೀವನವ ಮಂಕುತಿಮ್ಮ, ಒಂಟಿಸಿಕೋ ಜೀವನವ ಮಂಕುತಿಮ್ಮ, ಒಂಟಿಸಿಕೋ ಜೀವನವ ಮಂಕುತಿಮ್ಮ, ಒಂಟಿಸಿಕೋ ಜೀವನವ ಮಂಕುತಿಮ್ಮ.
ಧನ್ಯವಾದಗಳು. ನಮಸ್ಕಾರ.